ಎಸ್, ಆನಂದ್ ಇದ್ದಾರೆ ನಮ್ಮ ಜೊತೆಗೆ, ನಮ್ಮ political bureau head. Anand, shooting the messenger ಅನ್ನುವ ರೀತಿಯಲ್ಲಿ ಪೋರ್ಟ್ರೇ ಆಗೋದಿಲ್ವೇನ್ರಿ ಈ ರೀತಿಯಾಗಿ? ಅಂದರೆ ಅವ್ರು ಕೋರ್ಟ್ಗೆ ದಾಖಲೆಗಳನ್ನು ಕೊಡುವುದಕ್ಕೆ ಹೊರಟಿದ್ದಾರೆ ಅನ್ನೋ ಸಂದರ್ಭದಲ್ಲಿ ಕೋರ್ಟ್ ಹೊರಗಡೆಯಿಂದ ಪೊಲೀಸರು ಹೋಗಿ ಪಿಕಪ್ ಮಾಡ್ಕೊಂಬಂದ್ಬಿಟ್ರೆ?
ಎಸ್ ಅಜಿತ್, ಇಡೀ ಪ್ರಕರಣವನ್ನು ಗಮನಿಸಿದ್ರೆ ನಮಗೆ ಅನಿಸ್ತಾ ಇರ್ತಕ್ಕಂಥದ್ದು ಪೊಲೀಸರ ಕಾರ್ಯದ ಒಟ್ಟಾರೆ ಅಂದರೆ ವೇಗ. ಇಲ್ಲಿರ್ತಕ್ಕಂಥ ಬಹಳ ದೊಡ್ಡ ಪ್ರಶ್ನೆ ಅಂತಂದರೆ ಮುಡಾ ಪ್ರಕರಣ ಸಂಬಂಧಪಟ್ಟಾಗೆ ಸ್ನೇಹಮಯಿ ಕೃಷ್ಣ ಯಾರು, ಅವರ ದೂರೇನು, ದೂರಿನ ಹಿನ್ನೆಲೆಯಲ್ಲಿ ರಾಜಕೀಯವಾಗಿರ್ತಕ್ಕಂಥ ಪರಿಣಾಮಗಳೇನು, ಕಾನೂನಾತ್ಮಕವಾಗಿ ಮುಖ್ಯಮಂತ್ರಿ ಎದುರಿಸಿರ್ತಕ್ಕಂಥ ಸವಾಲುಗಳೇನು, ಇವೆಲ್ಲವನ್ನೂ ಕೂಡ ನಾವು ಗಮನಿಸಿದ್ದೇವೆ. ಇಲ್ಲಿ ಸ್ನೇಹಮಯಿ ಕೃಷ್ಣ ಅಂತಕ್ಕಂಥದ್ದು ಒಂದು ರೀತಿ ಎಲ್ಲೋ ಒಂದು ಕಡೆ ಇಡೀ ಸರ್ಕಾರಕ್ಕೆ ದೊಡ್ಡ ಅಪಾಯದ ರೀತಿಯಲ್ಲಿ ಕಂಡಂಥ ಹಿನ್ನೆಲೆಯಲ್ಲಿ ಅವ್ರನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ಲಿಕ್ಕೆ ಹೊರಟಿತ್ತು ಅಂತಕ್ಕಂಥದ್ದು ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಸಹಜವಾಗಿ ಕೆಲವೊಂದಷ್ಟು ನಿದರ್ಶನಗಳು ಸಿಕ್ಕಿತ್ತು. ಆದರೆ ನಿರ್ದಿಷ್ಟ ಕಾರ್ಯಸೂಚಿಯೊಂದಿಗೆ ಅವರನ್ನು ಅರೆಸ್ಟ್ ಮಾಡಬೇಕು, ಅವರನ್ನು ರಾಜಕೀಯ ಭಾಷೆಯಲ್ಲಿ ಹೇಳೋದಾದರೆ ಇದನ್ನು ಹಣಿಬೇಕು ಅಂತಕ್ಕಂಥ ಲೆಕ್ಕದಲ್ಲಿ ಸರ್ಕಾರ ಒಂದು ಪ್ಲಾನ್ ಆಫ್ ಆಕ್ಷನ್ ಮಾಡಿಕೊಂಡಿತ್ತು ಅಂತಕ್ಕಂಥದ್ದು ಈ ಪ್ರಕರಣದಲ್ಲಿ ಗೊತ್ತಾಗ್ತದೆ. ಯಾಕೆಂತಂದರೆ ಸ್ನೇಹಮಯಿ ಕೃಷ್ಣ ಅವರು ಮುಡಾ ಪ್ರಕರಣದಲ್ಲಿ ಅವರ ಒಟ್ಟಾರೆ ಪಾತ್ರದ ಬಗ್ಗೆ ಮತ್ತು ಮುಖ್ಯಮಂತ್ರಿಗಳ ಇಡೀ ಕುಟುಂಬವನ್ನು ಕಾನೂನಿನ ಚೌಕಟ್ಟಿನ ಒಳಗಡೆ ಅಂದರೆ ಕುಣಿಕೆಯಲ್ಲಿ ತಂದು ನಿಲ್ಲಿಸ್ತಕ್ಕಂಥ ಏನು ಪ್ರಯತ್ನ ಮಾಡಿದ್ರು, ಆಗಲೇ ಒಂದು ಅಪಾಯದ ಮುನ್ಸೂಚನೆ ಸಿಕ್ಕಿತ್ತು. ಆದರೆ ಆ ಸಂದರ್ಭದಲ್ಲಿ ಏನಾದರೂ ತೀರ್ಮಾನ ತೆಗೆದುಕೊಂಡಿದ್ದೆ ಆದರೆ ನಿಶ್ಚಯವಾಗಿಯೂ ಕೂಡ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯಾಖ್ಯಾನಗಳಿಗೆ ಆಗತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈಗ ಅಕಾಡೆಮಿಕ್ ವಿಚಾರಗಳನ್ನು ಮುಂದಿಟ್ಟುಕೊಂಡು ಅವ್ರನ್ನ ಹಣಿಯುವಂಥ ಕೆಲಸ ಮಾಡಲಾಗ್ತಿದೆ ಅಂತಕ್ಕಂಥ ಅನುಮಾನ ಮೂಡ್ತಾ ಇದೆ. ಇಲ್ಲಿ ನಾವು ಯಾವುದೇ ಸಹಜವಾಗಿ ಆ ಪೊಲೀಸರಿಗೆ ಯಾವುದೇ ಒಂದು ದೂರು ಕೊಟ್ಟಾಗ ಪೊಲೀಸರ ವೇಗವನ್ನು ಗಮನಿಸಬೇಕಾಗತ್ತೆ. ಈ ಪ್ರಕರಣದಲ್ಲಿ ಪೊಲೀಸರು ಮಾಡಿರ್ತಕ್ಕಂಥ ಒಟ್ಟಾರೆ ಅವರ ಕಾರ್ಯ ಏನಿದೆ, ವೈಖರಿ ಇದೆ, ಸೊ ಇದು ಸಹಜವಾಗಿ ಅನುಮಾನ ಕಾರಣ ಆಗ್ತದೆ. ಈ ರೀತಿಯಾಗಿ ಪೊಲೀಸರು ಆಕ್ಟ್ ಮಾಡ್ತಾರಂದ್ರೆ ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಮಾರ್ಗಸೂಚಿ, ನಿರ್ದಿಷ್ಟವಾಗಿರ್ತಕ್ಕಂಥ ಡೈರೆಕ್ಷನ್ ಇರುವ ಕಾರಣಕ್ಕಾಗಿ ಅವರು ಈ ರೀತಿಯಾಗಿರ್ತಕ್ಕಂಥ ವೇಗವನ್ನು ಪಡ್ಕೊಂಡು ಈ ರೀತಿಯಾಗಿ ವೇಗವಾಗಿ ತಮ್ಮ ಕೆಲಸ ಮಾಡ್ತಕ್ಕಂಥದ್ದು. ಬೇರೆ ಯಾರಾದರೂ ಕೂಡ ಈ ಒಂದು ಸಣ್ಣ ಪ್ರಮಾಣದಲ್ಲಿ ದೂರು ಕೊಟ್ಟಿದ್ದೇ ಆಗಿದ್ರೆ, ಸಣ್ಣವರಾಗಿದ್ರೆ ಈ ರೀತಿಯಾಗಿರ್ತಕ್ಕಂಥ ಕ್ರಮವನ್ನು ಜರುಗಿಸ್ತಾ ಇದ್ರ ಅಂತಕ್ಕಂಥ ಸಹಜವಾದ ಅನುಮಾನ ಮೂಡ್ತಾ ಇದೆ. ಯಾಕೆಂದ್ರೆ ಸ್ನೇಹಮಯಿ ಕೃಷ್ಣ ಇಡೀ ಸರ್ಕಾರಕ್ಕೆ ಕಂಟಕವಾಗಿದ್ರು ಅನ್ನುವ ರೀತಿಯಲ್ಲಿ ವಾತಾವರಣ ಇರುವಂಥ ಹಿನ್ನೆಲೆಯಲ್ಲಿ ಮತ್ತು ಅವ್ರನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನದ ಭಾಗವಾಗಿ ಈ ಎಲ್ಲ ಡೆವಲಪ್ಮೆಂಟ್ಗಳಾಗಿದೆ ಅಂತ ಅನಿಸ್ತಾ ಇದೆ. ಯಾಕೆಂತಂದ್ರೆ ಸ್ನೇಹಮಯಿ ಕೃಷ್ಣ ಯಾವುದೇ ಕಾನೂನಾತ್ಮಕವಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ಕೈಗೆತ್ತಿಕೊಂಡಾಗಲೂ ಕೂಡ ಸಹಜವಾಗಿ ಇಡೀ ಸರ್ಕಾರಕ್ಕೆ ಒಂದು ರೀತಿ ನಡಕ ಬರ್ತಾ ಇತ್ತು. ಮುಖ್ಯಮಂತ್ರಿಯಿಂದ ಆರಂಭಗೊಂಡು ಅದು ಸಚಿವರವರೆಗೂ, ಅಂದರೆ ಬೈರತಿ ಸುರೇಶ್ ಅವರಿಗೂ ಕೂಡ ಎಲ್ಲೋ ಒಂದು ಕಡೆ ನಡಕಕ್ಕೆ ಕಾರಣ ಆಗ್ತಾ ಇತ್ತು, ರಾಜಕೀಯವಾಗಿಯೂ ಕೂಡ ಸಂಚಲನಕ್ಕೆ ಕಾರಣ ಆಗ್ತಾ ಇತ್ತು. ಸ್ನೇಹಮಯಿ ಕೃಷ್ಣ ಅವರ ಒಂದು ಪ್ರಕರಣದಿಂದ ಮೈತ್ರಿ ಪಕ್ಷದ ನಾಯಕರು ಪಾದಯಾತ್ರೆ ಮಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಯಿತು. ರಾಜಕೀಯವಾಗಿಯೂ ಕೂಡ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸ್ವರೂಪಗಳು. ಮುಖ್ಯಮಂತ್ರಿಗಳು ಸ್ನೇಹಮಯಿ ಕೃಷ್ಣ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅಂತಿಮವಾಗಿ ಮೈಸೂರಲ್ಲಿ ಒಂದು ಸಮಾವೇಶ ಮಾಡಬೇಕಾಯಿತು. ಮೈಸೂರಲ್ಲಿ ನಂದೇನೂ ತಪ್ಪಿಲ್ಲ ಅಂತ ಹೇಳಿ ಇಡೀ ಸಚಿವ ಸಂಪುಟದ ಎಲ್ಲರನ್ನೂ ಕೂಡ ಒಂದೇ ವೇದಿಕೆಯಲ್ಲಿ ಕರೆದುಕೊಂಡು ಕೂಡಿಸಿ ನಂದೇನೂ ತಪ್ಪಿಲ್ಲ, ನನ್ನ ಕುಟುಂಬದೇನೂ ತಪ್ಪಿಲ್ಲ ಅಂತ ಹೇಳಿ ಸಾರಿ ಸಾರಿ ಹೇಳ್ತಕ್ಕಂಥ ವಾತಾವರಣ ಕೂಡ ಸೃಷ್ಟಿಯಾಯಿತು. ಅಂದರೆ ಅಷ್ಟರ ಮಟ್ಟಿಗೆ ಜಿನೂನ್ ಆಗಿರ್ತಕ್ಕಂಥ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡು ಸ್ನೇಹಮಯಿ ಕೃಷ್ಣ ಅವರು ಹೋರಾಟವನ್ನು ಮಾಡ್ತಾ ಇದ್ರು ಅಂತಕ್ಕಂಥ ಇಲ್ಲಿ ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಅವ್ರನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಸರ್ಕಾರ ಮಾಡ್ತಾ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಕೋರ್ಟ್ನ ಕೆಲವೊಂದಷ್ಟು ನಿರ್ದೇಶನಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಸ್ನೇಹಮಯಿ ಕೃಷ್ಣ ಅವರು ಕಾನೂನು ಹೋರಾಟವನ್ನು ಇನ್ನೂ ಜಾಸ್ತಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ರು. ಅವರು ತಮ್ಮದೇ ಆಗಿರ್ತಕ್ಕಂಥ ದಾರಿಯಲ್ಲಿ ಆ ಪ್ರಯತ್ನ ಮುಂದುವರಿಸಿದ್ರು. ಈಗ ಸಹಜವಾಗಿ ನಟೇಶ್ ಅವರಿಗೆ ಕೊಟ್ಟಿರ್ತಕ್ಕಂಥ ಹುದ್ದೆ ಇತ್ತಲ್ಲ, ಆ ಹುದ್ದೆ ಬಗ್ಗೆ ಸಹಜವಾಗಿ ಅನುಮಾನ ಇರತಕ್ಕಂಥದ್ದು. ಅದೇ ನಟೇಶ್ ಬದಲು ಬೇರೆ ಯಾವ್ದಾದ್ರು ಅಧಿಕಾರಿ ಸಂಬಂಧಪಟ್ಟಾಗೆ ಇಲಾಖಾ ವಿಚಾರಣೆ ಇಂಥವೆಲ್ಲ ಪೆಂಡಿಂಗ್ ಇದ್ದಿದೆ ಆಗಿದ್ರೆ ಸರ್ಕಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಕ್ಟ್ ಮಾಡ್ತಿತ್ತಾ?
ಎಸ್ ಹ್ಞೂ ಹ್ಞೂ
ಹಾಗಾಗಿ ಸಹಜವಾಗಿ ಮುಖ್ಯ ಕಾರ್ಯದರ್ಶಿಗಳನ್ನು ಒಳಗೊಂಡಂತೆ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಮುಖ್ಯ ಕಾರ್ಯದರ್ಶಿಗಳು ಕೂಡ ಅತ್ಯಂತ ಗಂಭೀರವಾಗಿ ಅವರು ಕೂಡ ಸ್ನೇಹಮಯಿ ಕೃಷ್ಣ ಅವರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ತೇನೆ ಅಂತೇಳಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಬಹಳ ಸ್ಪಷ್ಟವಾಗಿ CS ಕೂಡ ಹೇಳಿದರು. ಅಂದ್ರೆ ಇಡೀ ಸರ್ಕಾರದ ಪ್ರಕ್ರಿಯೆ ವೇಗ ಇತ್ತಲ್ಲ, ಆ ವೇಗ ಸ್ನೇಹಮಯಿ ಕೃಷ್ಣ ಅವರು ಇವತ್ತು ಅರೆಸ್ಟ್ ಮಾಡ್ಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ.
ಎಸ್ ಎಸ್ ಅಲ್ಲ, ಇದನ್ನು ಮುಖ್ಯಮಂತ್ರಿಗಳು ಹೆಂಗೆ ತಗೊಳ್ತಾರೆ ಅಂತ ಅಂದರೆ, ತಮ್ಮ ಮೇಲೆ ಆರೋಪಿಸುವವರು, ದೂರು ಕೊಡುವವರೆಲ್ಲರ ವಿಷಯದಲ್ಲಿ ಬಹಳ ಮುಕ್ತ ಮನಸ್ಸಿನಿಂದ ಇರುವವರು ಅನ್ನುವ ರೀತಿಯ ಭಾವನೆ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಪಾರದರ್ಶಕತೆ ಅಂತ ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಎಸ್ ಅಜಿತ್, ಕಾಲಕಾಲಕ್ಕೆ ಇವೆಲ್ಲವೂ ಕೂಡ ಬದಲಾವಣೆ ಆಗಿದೆ. ಈ ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಮತ್ತು ಈಗಿನ ಸರ್ಕಾರದಲ್ಲಿ ಅವರ ಒಟ್ಟಾರೆ ನಡವಳಿಕೆ ಬಗ್ಗೆ ಸಹಜವಾದಂಥ ಹತ್ತಾರು ಪ್ರಶ್ನೆಗಳಿದ್ದೇ ಇದೆ.
ಹ್ಞೂ
ಬೇರೆ ಬೇರೆ ಪ್ರಕರಣಗಳಲ್ಲಿ ಮುಖ್ಯಮಂತ್ರಿಗಳು ಹೇಗೆ ನಡೆದುಕೊಂಡಿದ್ದಾರೆ ಅಂತಕ್ಕಂಥ ಸಹಜವಾದಂಥ ಪ್ರಶ್ನೆ ಈಗಲೂ ಕೂಡ ಇದೆ. ಅದು ಮಾಧ್ಯಮದ ವಿಚಾರದಲ್ಲಿರ್ಬೋದು, ಸಾರ್ವಜನಿಕವಾಗಿ ಬಂದಿರತಕ್ಕಂಥ ಟೀಕೆ ಟಿಪ್ಪಣಿಗಳಿರ್ಬೋದು, ಅಧಿಕಾರಿಗಳ ವಿಚಾರದಲ್ಲಿ ಅವರು ನಡ್ಕೊಂಡ ರೀತಿಗಳಿರ್ಬೋದು, ರಾಜಕೀಯ ಪಕ್ಷಗಳ ನಾಯಕರ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ನೀಡಿರ್ತಕ್ಕಂಥ ವಿಚಾರ ಇರ್ಬೋದು, ರಾಜಕೀಯ ಪ್ರತಿಸ್ಪರ್ಧೆಯ ವಿರುದ್ಧ ಅವರು ನಡ್ಕೊಳ್ತಾ ಇರತಕ್ಕಂಥ ರೀತಿಗಳು ಎಲ್ಲದರ ಬಗ್ಗೆನೂ ಕೂಡ ಹತ್ತಾರು ಪ್ರಶ್ನೆಗಳಿದ್ದೇ ಇದೆ.
yes
ಆದರೆ ಇಲ್ಲಿರ್ತಕ್ಕಂಥದ್ದು ಸ್ನೇಹಮಯಿ ಕೃಷ್ಣ ಅವರನ್ನ ಸರ್ಕಾರ ಹೇಗೆ ನಡೆಸ್ಕೊಳ್ತಾ ಇದೆ ಅಂತಕ್ಕಂಥದ್ದು. ಯಾಕೆಂದರೆ ಮುಖ್ಯಮಂತ್ರಿಗಳು ವಿರುದ್ಧ ಅವರು ಪ್ರಕರಣವನ್ನು ದಾಖಲು ಮಾಡಿರ್ತಕ್ಕಂಥವ್ರು ಸ್ನೇಹಮಯಿ ಕೃಷ್ಣ ದೊಡ್ಡ ಮಟ್ಟದ ರಾಜಕೀಯ ಸಂಚಲನಕ್ಕೆ, ವಿಪ್ಲವಕ್ಕೆ ಕಾರಣವಾಗಿತ್ತು ಇಡೀ ಪ್ರಕರಣ. ಹಾಗಾಗಿ ಇದನ್ನ ಮುಖ್ಯಮಂತ್ರಿಗಳು ಹೇಗೆ ಬ್ಯಾಲೆನ್ಸ್ ಮಾಡಬೇಕಾಗಿತ್ತಂದ್ರೆ ಯಾವುದೇ ರೀತಿ ಅನುಮಾನ ಇಲ್ಲದ ಹಾಗೆ ಇಡೀ ಪ್ರಕರಣ ಅಂತ್ಯ ಹಾಡುವ ಹಾಗೆ ಅದು ಕ್ಲಿಯರ್ ಆಗೋ ತನಕನೂ ಕೂಡ ವೇಟ್ ಮಾಡಬೇಕಾಗಿತ್ತು. ಆದರೆ ಈಗ ಸರ್ಕಾರದ ಎಲ್ಲ ವೇಗವನ್ನು ಕೂಡ ಗಮನಿಸ್ತಾ ಇದ್ದರೆ ಹತ್ತಾರು ಅನುಮಾನಗಳು ಬರ್ತದೆ. ಈಗ ನಿಶ್ಚಯವಾಗಿಯೂ ಕೂಡ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಈ ಒಂದು ಪ್ರಕರಣದಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ ಅಂತಕ್ಕಂಥದ್ದನ್ನು ಸಹಜವಾಗಿ ಮುಖ್ಯಮಂತ್ರಿಗಳು ಹೇಳ್ಬೋದು. ಆದರೆ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಹತ್ತಾರು ಪ್ರಶ್ನೆಗಳಿದ್ದಾವೆ. ಮುಖ್ಯಮಂತ್ರಿಗಳ ವಿರುದ್ಧ ದೂರು ದಾಖಲು ಮಾಡಿದಂಥ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ ರೀತಿ, ಪೊಲೀಸರ ಕಾರ್ಯವೈಖರಿ, ಮುಖ್ಯ ಕಾರ್ಯದರ್ಶಿಗಳ ಉತ್ತರ ಮತ್ತು ಇಡೀ ಪ್ರಕರಣದಲ್ಲಿ ಅತ್ಯಂತ ಗಂಭೀರ ಆರೋಪಕ್ಕೆ ಗುರಿಯಾಗಿದ್ದಂಥ ನಟೇಶ್ ಅವರಿಗೆ ಕೊಟ್ಟಿರ್ತಕ್ಕಂಥ ಹುದ್ದೆ ಕೊಡುವಾಗ ಅನುಸರಿಸಿರ್ತಕ್ಕಂಥ ರೀತಿಗಳು, ಇವೆಲ್ಲವೂ ಕೂಡ ಸಹಜವಾಗಿ ಪ್ರಶ್ನೆ ಆಗುತ್ತೆ.
yes
ರಾಜ್ಯದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಮುಖ್ಯಮಂತ್ರಿಗಳು ಈ ಪ್ರಕರಣದಲ್ಲಿ ಒಂದು ಸ್ಪಷ್ಟವಾದ ಉತ್ತರ ಕೊಡಲೇಬೇಕಾಗತ್ತೆ Ajit.
yes, thank you so much Anand ನಿಮ್ಮ ಎಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.